Pratidina Devara Vakya.
ಮಾರ್ಕನು ಬರೆದಂಥ ಸುವಾರ್ತೆ ಎಂಟನೇ ಅಧ್ಯಾಯ ಮೂವತ್ಮೂರನೆಯ ವಾಕ್ಯ. ಆತನು ಹಿಂತಿರುಗಿಕೊಂಡು ತನ್ನ ಶಿಷ್ಯರನ್ನು ನೋಡಿ ಪೇತ್ರನಿಗೆ, ಸೈತಾನನೇ, ನನ್ನ ಮುಂದೆ ನಿಲ್ಲಬೇಡ, ನಡೆ, ನಿನ್ನ ಯೋಚನೆ ಮನುಷ್ಯರ ಯೋಚನೆಯೇ ಹೊರತು ದೇವರದಲ್ಲ ಎಂದು ಗದರಿಸಿ ಹೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಪೇತ್ರನನ್ನು ಗದರಿಸುವಂತ ಸಮಯದಲ್ಲಿ ನಡೆದಂತ ಘಟನೆಗಳನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಆ ದಿವಸಗಳಲ್ಲಿ ಯೇಸು ಕ್ರಿಸ್ತನು ತನ್ನ ಶಿಷ್ಯರಿಗೆ ತನಗೆ ಉಂಟಾಗಲಿರುವಂಥ ಮರಣದ ವಿಷಯವಾಗಿ ಯಾವ ರೀತಿಯಾಗಿ ಆತನು ಅನ್ಯ ಜನರ ಕೈಗೆ ಒಪ್ಪಿಸಲ್ಪಟ್ಟು ಶಿಲುಬೆಯಲ್ಲಿ ರಕ್ತವನ್ನ ಸುರಿಸಿ ತನ್ನ ಪ್ರಾಣವನ್ನು ಬಲಿಯಾಗಿ ಕೊಡಬೇಕೆಂಬುದಾಗೆಲ್ಲ ಸ್ಪಷ್ಟವಾಗಿ ತಿಳಿಸುವಾಗ ಪೇತ್ರನಾದರೂ ಆತನ ಕೈ ಹಿಡಿದುಕೊಂಡು ಆತನನ್ನು ಗದರಿಸುವುದಕ್ಕೆ ಪ್ರಾರಂಭಿಸಿದನು. ಸ್ವಾಮಿ, ನಿನಗೆ ಎಂದಿಗೂ ಕೂಡ ಈ ರೀತಿಯಾಗಿ ಆಗಬಾರದೆಂಬುದಾಗಿ ಹೇಳುವುದಕ್ಕೆ ಆರಂಭಿಸಿದನು. ಇದನ್ನು ಕೇಳಿದಾಗ ಯೇಸು ಕ್ರಿಸ್ತನು ಅವನನ್ನು ನೋಡಿ, ಸೈತಾನನೇ, ನನ್ನ ಮುಂದೆ ನಿಲ್ಲಬೇಡ, ನಡೆ, ನಿನ್ನ ಯೋಚನೆ ಮನುಷ್ಯರ ಯೋಚನೆಯೇ ಹೊರತು ದೇವರದಲ್ಲ ಎಂಬುದಾಗಿ ಗದರಿಸಿ ಹೇಳುತ್ತಾ ಇದ್ದಾನೆ. ನೋಡುವಾಗ ಸೈತಾನನೇ ನನ್ನ ಮುಂದೆ ನಿಲ್ಲಬೇಡ, ನಡೆ ಎಂಬುದಾಗಿ ಪ್ರಾರಂಭಿಸಿ ನಂತರ ನಿನ್ನ ಯೋಚನೆ ಮನುಷ್ಯರ ಯೋಚನೆಯೇ ಹೊರತು ದೇವರದಲ್ಲ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ಸೈತಾನನು ನಿಂತುಕೊಂಡು ಮನುಷ್ಯರ ಯೋಚನೆಗಳಿಂದ ಯೇಸು ಕ್ರಿಸ್ತನನ್ನ ದಾರಿ ತಪ್ಪಿಸುವುದಕ್ಕೆ ಕಾರ್ಯಗಳನ್ನ ಮಾಡುತ್ತಾ ಇರುವಂಥದ್ದು, ಅದು ಕೂಡ ತನ್ನ ಶಿಷ್ಯನ ಮೂಲಕವಾಗಿ. ಆದರೆ ಯೇಸು ಕ್ರಿಸ್ತನು ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಆ ಸಮಯದಲ್ಲಿ ಸೈತಾನನನ್ನು ಮನುಷ್ಯರ ಆಲೋಚನೆ ಎರಡನ್ನೂ ಕೂಡ ಗದರಿಸಿ ತಾನು ತಂದೆಯ ಚಿತ್ತವನ್ನ ನೆರವೇರಿಸುವುದಕ್ಕೆ ಸ್ಥಿರ ಚಿತ್ತದಿಂದ ಮುನ್ನಡೆದನು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ಸೈತಾನನು ನೇರವಾಗಿ ಬಂದು ಆಲೋಚನೆಗಳನ್ನು ಕೊಡುವುದಿಲ್ಲ. ಮನುಷ್ಯರ ಆಲೋಚನೆಗಳು ಸೈತಾನನ ಕ್ರಿಯೆಗಳಾಗಿ, ಸೈತಾನನ ಕುತಂತ್ರಗಳಾಗಿ ಅವನ ಯೋಚನೆಗೆ ಅನುಗುಣವಾಗಿ ಬಂದು ನಿಮ್ಮ ಮುಂದೆ ನಿಲ್ಲುತ್ತದೆ. ನೀವದನ್ನ ಗುರುತು ಹಿಡಿಯಬೇಕು. ಯಾವುದು ದೇವರ ಚಿತ್ತದ ಕಡೆಗೆ ನಿಮ್ಮನ್ನ ನಡೆಸುತ್ತಾ ಇದೆ, ದೇವರ ಆಗ್ರಹದ ಕಡೆಗೆ ನಿಮ್ಮನ್ನ ನಡೆಸುತ್ತಾ ಇದೆ, ಯಾವುದು ಅದರಿಂದ ನಿಮ್ಮನ್ನ ತಪ್ಪಿಸುತ್ತಾ ಇದೆ, ದೂರ ಮಾಡುತ್ತಾ ಇದೆ ಎಂಬುದನ್ನ ಅರಿತು ಅಂತಹ ದುಷ್ಟ ಸೈತಾನನ ಆಲೋಚನೆಗಳನ್ನ ಗದರಿಸಿ ಅದನ್ನ ತಳ್ಳಿ ಹಾಕಿ ಕರ್ತನ ಮುಂದೆ ಸಮರ್ಪಿಸಿ ಸ್ಥಿರಚಿತೆಯಿಂದ ಮುನ್ನಡೆಯುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಇದಕ್ಕೆ ಪವಿತ್ರಾತ್ಮನಿಂದ ನಮಗೆ ಅನುಗ್ರಹಿಸಲ್ಪಡುವಂಥ ವಿವೇಚನ ಆತ್ಮವು ಬಹಳ ಅವಶ್ಯವಾದದ್ದು. ನಾವು ಸತ್ಯಾಸತ್ಯಾತ್ಮಗಳನ್ನು ವಿವೇಚಿಸದ ಹೊರತಾಗಿ ಆಲೋಚನೆಗಳು ಯಾರಿಂದ ಬರುತ್ತಾ ಇದೆ ಎಂಬುದು ನಮಗೆ ತಿಳಿಯುವುದಿಲ್ಲ. ಸತ್ಯದ ಆತ್ಮ ನಮಗೆ ಆಲೋಚನೆಗಳನ್ನು ಕೊಡುವಾಗ ಅದು ದೇವರ ಚಿತ್ತಾನುಸಾರವಾಗಿ ಆತನು ನೇಮಿಸಿದಂಥ ಮಾರ್ಗಕ್ಕನುಸಾರವಾಗಿಯೇ ಇರುತ್ತದೆ. ಅದೇ ಸಮಯದಲ್ಲಿ ಅಸತ್ಯದ ಆತ್ಮನು ಅಂದರೆ ಸೈತಾನನು ನಮಗೆ ಆಲೋಚನೆಗಳನ್ನು ಕೊಡುವಾಗ ಅದು ದೇವರ ವಾಕ್ಯಕ್ಕೂ ಆತನ ಚಿತ್ತಕ್ಕೂ ಆತನ ಕಾರ್ಯಗಳಿಗೂ ಉದ್ದೇಶಗಳಿಗೂ ತದ್ವಿರುದ್ಧವಾಗಿ ಇರುತ್ತದೆ. ಬಹುತೇಕ ಸಮಯಗಳಲ್ಲಿ ಆರಂಭದಲ್ಲಿ ಅದು ಬಹಳ ಸುಖಕರವಾಗಿ ಆಶೀರ್ವಾದವಾದ ಮಾರ್ಗವಾಗಿ ಕಾಣುತ್ತದೆ. ಆದರೆ ಕೆಲವೇ ದಿನಗಳಲ್ಲಿ ಅದು ನಾಶನದಲ್ಲಿ ಅಂತ್ಯವಾಗುತ್ತದೆ. ಜೀವಿತವನ್ನೇ ಕುಟುಂಬವನ್ನೇ ಹಾಳು ಮಾಡಿಬಿಡುತ್ತದೆ. ಲೋಟನ ಜೀವಿತ ಆ ರೀತಿಯಾಗಿಯೇ ಹಾಳಾಗಿ ಹೋದದ್ದು, ಇಸ್ಕರಿಯೋತ ಯೂದನ ಜೀವಿತ ಆ ರೀತಿಯಾಗಿಯೇ ನಾಶವಾದದ್ದು. ಈ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ಯಾವ ಯಾವ ಆಲೋಚನೆಗಳು ಎಲ್ಲಿಂದ ಬರುತ್ತಾ ಇದೆ ಎಂಬುದನ್ನು ಅರಿತುಕೊಳ್ಳುವಂತ ವಿವೇಚನಾ ವರವನ್ನ ದೇವರಿಂದ ಆಗ್ರಹಿಸಿ ಅದನ್ನ ಹೊಂದಿ ಅದರ ಮೂಲಕವಾಗಿ ಎಲ್ಲವನ್ನು ಕೂಡ ನೀವು ಗ್ರಹಿಸಿಕೊಳ್ಳುವುದಾದರೆ ಮನುಷ್ಯರಿಂದ ಬರುವಂತ ಸೈತಾನನ ದುರಾಲೋಚನೆಗಳನ್ನು ಅರಿತು ಅವುಗಳನ್ನು ತಳ್ಳಿ ಹಾಕಿ ಕರ್ತನ ಆಲೋಚನೆಯ ಪ್ರಕಾರವಾಗಿ ಜೀವಿತವನ್ನು ನಡೆಸುತ್ತಾ ಆತನ ವಿಶೇಷವಾದ ಆಶೀರ್ವಾದಗಳನ್ನು ಮುಖ್ಯವಾಗಿ ಪರಲೋಕ ರಾಜ್ಯವನ್ನು ಹೊಂದಬಹುದು ಎಂಬುದನ್ನು ತಿಳಿದು ಸೈತಾನಿಂದ ಪ್ರೇರೇಪಿತವಾದಂಥ ಮನುಷ್ಯರ ಆಲೋಚನೆಗಳನ್ನು ಅಲ್ಲಗಳೆದು ಕರ್ತನ ಮುಂದೆ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಪೇತ್ರನಾದರಪ್ಪ ನಿನ್ನ ಮರಣದ ವಿಷಯವಾಗಿ ಕೇಳಿ ನಿನ್ನನ್ನು ಗದರಿಸುವುದಕ್ಕೆ ಪ್ರಾರಂಭಿಸಿ ನಿನಗೆ ಎಂದಿಗೂ ಈ ರೀತಿಯಾಗಿ ಆಗಬಾರದೆಂಬುದಾಗೆಲ್ಲ ಹೇಳುವುದಕ್ಕೆ ಆರಂಭಿಸಿದನು. ಅದು ಒಳ್ಳೆಯದಂತೆ ಕಂಡರೂ ಕೂಡ ಕರ್ತನ ಚಿತ್ತಕ್ಕೂ ಆತನು ಒಪ್ಪ ಉದ್ದೇಶವನ್ನಿಟ್ಟಿದ್ದಕ್ಕೂ ವಿರೋಧವಾಗಿತ್ತು. ಆದ್ದರಿಂದ ಸೈತಾನನೇ, ನನ್ನ ಮುಂದೆ ನಿಲ್ಲಬೇಡ, ನಡೆ, ನಿನ್ನ ಆಲೋಚನೆಯು ಮನುಷ್ಯರ ಯೋಚನೆಯೇ ಹೊರತು ದೇವರದಲ್ಲ ಎಂಬುದಾಗಿ ನೇರವಾಗಿ ನಿನ್ನಲ್ಲಿ ಖಂಡಿಸಿ ಆ ವಿಷಯವನ್ನಪ್ಪ ತಳ್ಳಿ ಹಾಕಿ ಕರ್ತನ ಚಿತ್ತವನ್ನು ನೆರವೇರಿಸೋದಕ್ಕೆ ಸಮರ್ಪಿಸಿ ಸ್ಥಿರಚಿತ್ತೆಯಿಂದ ಮುನ್ನಡೆದಂತೆ ಈ ದಿವಸಗಳಲ್ಲಿ ನಾವು ಕೂಡ ಸತ್ಯಾಸತ್ಯಾತ್ಮಗಳನ್ನು ವಿವೇಚಿಸಿ ಅರಿಯುವಂಥ ಆ ಒಂದು ವಿವೇಚನಾ ವರವನ್ನು ಹೊಂದಿದವರಾಗಿ ಅಪ್ಪ ಸ್ತೋತ್ರರಾಜ ಎಲ್ಲವನ್ನ ಅರಿತುಕೊಂಡು ನಿನ್ನಿಂದ ಬರುವಂಥ ಆಲೋಚನೆಗಳು, ನಿನಗೆ ವಿರೋಧವಾದಂಥ ಆಲೋಚನೆಗಳು ಎಲ್ಲವನ್ನ ತಿಳಿದು ಕರ್ತನೆ ಅಪ್ಪ ಸ್ತೋತ್ರರಾಜ ಸೈತಾನನ ಕುಯುಕ್ತಿಗಳಿಗೆ, ಮನುಷ್ಯರ ವಂಚನೆಗಳಿಗೆ ಬಲಿಯಾಗದಂತೆ ಅವುಗಳನ್ನು ಜಾಡಿಸಿಬಿಟ್ಟು ನಿನ್ನ ಮಾರ್ಗದಲ್ಲಿ ಧೈರ್ಯವಾಗಿ ನಡೆಯುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಸಕಲ ವಂಚನೆಯ ಮಾರ್ಗಗಳು ಮುರಿದು ಹೋಗಲಿ, ಕುಯುಕ್ತಿಗಳನ್ನು ಮಾಡುವಂಥ ಕ್ರಿಯೆಗಳು ನಾಶವಾಗಿ ಹೋಗಲಿ. ಕರ್ತನ ನಾಮದಲ್ಲಿ ಪ್ರತಿಯೊಂದು ಜೀವಿತಗಳಲ್ಲಿ ಕೂಡ ಜಯವನ್ನು ಪ್ರಕಟಿಸ್ತಾ ಇದ್ದಾನೆ ಅಪ್ಪ, ನಿನ್ನ ಕರಗಳಲ್ಲಿ ಹಿಡಿದುಕೊಂಡು ಮುನ್ನಡೆಸು ಕರ್ತನೆ, ಆಶೀರ್ವದಿಸು ಕರ್ತನೆ. ನಿನ್ನ ಭುಜಬಲದಿಂದ ಅಪ್ಪ ಮಹತ್ ಕಾರ್ಯಗಳನ್ನು ಮಾಡು. ನಿನ್ನ ಮಕ್ಕಳನ್ನ ಸಂತೈಸು, ಬಲಪಡಿಸು, ಆಶೀರ್ವದಿಸು. ನಿನಗೋಸ್ಕರ ಎದ್ದು ಶೋಭಿಸುವಂತೆ, ನಿನ್ನ ಉದ್ದೇಶಗಳನ್ನು ನೆರವೇರಿಸುವಂತೆ ಅಪ್ಪ ಪರಲೋಕ ರಾಜ್ಯದಲ್ಲಿ ಕರ್ತನೆ ಸೇರಿ ನಿನ್ನೊಟ್ಟಿಗೆ ಯುಗ ಯುಗಾಂತರಗಳಲ್ಲಿ ಬಾಳುವಂತೆ ಮುನ್ನಡೆಸಬೇಕೆಂದು ಪ್ರಾರ್ಥಿಸುತ್ತಾ, ಆದರೆ ನಿನ್ನ ಆರತಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.